ಅಹಮದಾಬಾದ್ನಲ್ಲಾದಂತಹ ವಿಮಾನ ಪತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನಾ ಸ್ಥಳದಲ್ಲಿ ರಕ್ಷಣಾ ಕಾರ್ಯಾಚರಣೆ ಅಂತ್ಯಗೊಂಡಿದೆ. ರಕ್ಷಣಾ ಕಾರ್ಯಾಚರಣೆ ಅಂತ್ಯಗೊಂಡಿದೆ. ಎಎಐಬಿ ಹಾಗೂ ಐಸಿಎಒನಿಂದ ತನಿಖೆಗೆ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ದುರಂತದ ಬಗ್ಗೆ ಮಾಹಿತಿ ಸಂಗ್ರಹಿಸಲಿರುವಂತಹ ಟೀಮ್ ಎಎಐಬಿ ಹಾಗೂ ಐಸಿಎಒ ಟೀಮ್ ಅವರು ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ನಿನ್ನೆ ಆದಂತಹ ವಿಮಾನ ಪತನ ಪ್ರಕರಣ ಘಟನಾ ಸ್ಥಳದಲ್ಲಿ ರಕ್ಷಣಾ ಕಾರ್ಯಾಚರಣೆ ಅಂತ್ಯಗೊಂಡಿದೆ. ಎಎಐಬಿ ಹಾಗೂ ಐಸಿಎಒನಿಂದ ಇದೀಗ ತನಿಖೆಗೆ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ದುರಂತದ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಇದಕ್ಕೆ ಎಕ್ಸಾಕ್ಟ್ ರೀಸನ್ಸ್ ಗೊತ್ತಾಗಬೇಕಾಗತ್ತೆ, ಯಾವ ಕಾರಣದಿಂದ ಯಾಕಾಗಿ ಹೀಗಾಯಿತು ಅನ್ನುವಂಥದ್ದನ್ನು ಎಎಐಬಿ ಹಾಗೂ ಐಸಿಎಒ ತಂಡದವರು ತನಿಖೆಯನ್ನು ಮಾಡ್ತಾರೆ. ಸಕಲ ಸಿದ್ಧತೆಯನ್ನು ಅವರು ಮಾಡಿಕೊಂಡಿದ್ದಾರೆ. ಇದು ಯಾಕಾಗಿ ಆಯಿತು, ಟೆಕ್ನಿಕಲ್ ಇಶ್ಯೂಸಿಂದ ಆದಂಥದ್ದ ಅಥವಾ ಬೇರೆ ಏನಾದರೂ ಕಾರಣಗಳಿತ್ತ ಅನ್ನುವಂಥ ಸಂಪೂರ್ಣವಾದಂಥ ಮಾಹಿತಿಯನ್ನು, ತನಿಖೆಯನ್ನು ಎಎಐಬಿ ಹಾಗೂ ಐಸಿಎಒ ಅವರು ಮಾಡ್ತಾರೆ. ಇದೀಗ ರಕ್ಷಣಾ ಕಾರ್ಯಾಚರಣೆ ಮುಗಿದಿದೆ. ಅಂದರೆ ಅದರಲ್ಲಿ ಸುಟ್ಟು ಕರಕಲಾಗಿದ್ದಂತಹ ಎಲ್ಲ ಮೃತದೇಹಗಳನ್ನು ಹೊರತೆಗೆಯಲಾಗಿದೆ. ಅವರನ್ನು ಸಿವಿಲ್ ಆಸ್ಪತ್ರೆಯಲ್ಲಿ ಆ ಮೃತದೇಹಗಳನ್ನು ಇಡಲಾಗಿದೆ. ಅದರ DNA ಪರೀಕ್ಷೆಗಳಾಗತ್ತೆ. ತದನಂತರದಲ್ಲಿ ಯಾರು ಅನ್ನುವಂತಹ ಗುರುತು ಸಿಕ್ಕಾದ ಮೇಲೆ ಅದನ್ನು ಮೃತರ ಕುಟುಂಬಸ್ಥರಿಗೆ ರವಾನೆ ಮಾಡಲಾಗುತ್ತೆ. ಆದರೆ ಒಟ್ಟಾರೆ ಈ ಒಂದು ಪ್ರಕರಣಕ್ಕೆ ಕಾರಣ ಏನು, ಹೇಗಾಯಿತು, ಯಾಕಾಯಿತು ಅನ್ನುವಂಥದ್ದನ್ನು ಈ ತಂಡದವರು ತನಿಖೆಯನ್ನು ಮಾಡಿ ರಿಸಲ್ಟ್ಸನ್ನು ಕೊಡಲಿದ್ದಾರೆ.